ಮಲಕ್ರಿ ಹೆಂಗೈತಿ ಇವತ್ತಿನ ಎಳಗಡೆ ವ್ಯಾಪಾರ? ವ್ಯಾಪಾರ ಡಲ್ ಐತಿ. ಎರಡಲ್ಲ ಐತಿ ಅಂತ ನೋಡ್ರಿ ಮರಿ ನೋಡ್ತೀವಿ, ಬಿಗ್ ಸೈಜ್ ಐತಿ, ಜಾಸ್ತಿನ ಅನ್ಸೈತಿ. ಯಾಕಂದ್ರ ರೈತರು ನೀವು ತಗೊಂಡಿರ್ತೀರಿ, ನಿಮ್ಮ ಬಾಯಾಗ ಏನ್ ಬರ್ತಂತ ತಿಳಿಸ್ಕೊಡ್ರ ನಾವು ಕರೆಕ್ಟಾ? ಹೆಂಗೈತಿ ನೀವು ಇವತ್ತಿನ ವ್ಯಾಪಾರ?
ಚಲೋ ಐತಿ.
ಚಲೋ ಐತಿ. ಮರಿ ಜಗ್ಗ ಬಂದವಲ್ಲ ಮರಿ.
ಜಾಗ ಕುಡಿ.
ಹಾಯ್ ಟಗರು ಪ್ರೇಮಿಗಳೇ ಎಲ್ಲರೂ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಕೆರೂರು ಮಾರ್ಕೆಟ್. ದೋಸ್ತರು ನೋಡ್ತಿರ್ಬೋದು, ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡೋದ್ರ. ಶ್ರಾವಣ ಮುಗಿದ ಮೊದಲನೇ ವಾರ ನೋಡೋದ್ರ ಮಾರ್ಕೆಟ್ ಎಲ್ಲ ಫುಲ್ ರಶ್ ಐತಿ. ಇವತ್ತಿನ ವಿಡಿಯೋದ ನೋಡೋಣಂತ ಯಾವ ತರ ಮರಿ ಬಂದು ಯಾವ ತರ ರೇಟ್ ನಡೆದು ಎಲ್ಲ ನಿಮ್ಗೆ ಪೂರ್ತಿ ವಿಡಿಯೋದ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗ ಮಕ್ಕಳು ಬರೋ ಬೆಲ್ಲಕ್ಕೆ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬರ್ರಿ ದೋಸ್ತ, ವಿಡಿಯೋ ಶುರು ಮಾಡೋಣಂತ. ಅಣ್ಣಾರು ನೋಡ್ತಿರ್ಬೋದು, ಅವಾಗ ಸ್ವಲ್ಪ ಮರಿ ಕಮ್ಮಿ ಬಂದಿದ್ದು, ಹಂಗಾಗಿ ಒಂದ್ 10 ನಿಮಿಷ ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಎಲ್ಲ ಎಳೆ ಬಿಸಿಲು ಬಿದ್ದತ್ ನೋಡ್ರಿ. ಮಾರ್ಕೆಟ್ ಫುಲ್ ರಶ್ ಐತಿ ನೋಡ ಸರ್, ಮಾರ್ಕೆಟ್ ಫುಲ್ ರಶ್ ಐತಿ. ಇಲ್ಲಿಂದ ನಾ ವಿಡಿಯೋ ಸ್ಟಾರ್ಟ್ ಮಾಡಮ್ ಬರ್ರಿ. ನೋಡ್ತಿರೋದು ಮರಿಗಳೆಲ್ಲ ಜಾಸ್ತಿ ಬಂದ ನೋಡ್ರಿ. ಯಾಕಂದ್ರೆ ಇವಾಗ ಶ್ರಾವಣ ಮುಗೀತಲ್ಲ, ಹಂಗಾಗಿ ಫುಲ್ ಮರಿ ಬಂದ ನೋಡ್ರಿ. ಕೇಳೋಣ ಬರ್ರಿ ಯಾವ ತರ ಬಂದ. ಮಾಲಕ್ರ ಎಷ್ಟಲ್ಲ ಇದು? ಇದು
ಇದು ಎರಡಲ್ಲಿಗೆಲ್ಲ ಹಾಕಿ.
ಎರಡಲ್ಲಿ ಹಲ್ಲಾಗೈತೇನ್ರಿ? ಏನ್ ಹೇಳತ್ತೀರಿ ವ್ಯಾಪಾರ ಇದು?
45.
45,000. 45,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರ. ಇದಕ್ಕ ನಡ್ದತ್ತೇನ್ರಿ? ಎಷ್ಟು ತನಕ ಕೇಳ್ತಾ ಇದ್ರಿ?
34.
34ರ ತನಕ ನಡ್ದೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಾ?
56.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
48.
48. ಹೇಳೋದ 45 ಹೇಳ್ರಿ ಮಾಲಕ್ರ.
ಇಲ್ಲ, 38.
38 ಬಂದ್ರೆ ಕೊಡ್ರಿ. ಅದೇ ಕನ್ಫ್ಯೂಸ್ ಆಗ್ಬಿಡ್ರಿ, ಆರಾಮಾಗಿ ಮಾತಾಡಿ. 38,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಎರಡಲ್ಲ ಮರಿ. ಬರ್ರಿ ಈ ಕಡೆ ಎಲ್ಲ ನೋಡೋಣ. ಇಲ್ಲೊಂದ್ ಐತಿ ನೋಡ್ರಿ, ಗಡ್ಡೆಗೆಲ್ಲ ಯಾವ ತರ ಐತಿ ನೋಡ್ರಿ ಮರಿ. ಗೆರೆ ಪರಿ ಬಿದ್ದಾವ, ಕಣದ್ ಮರಿ. ಕಣದ್ ಮರಿ ಏನಿದು? ಎಷ್ಟಲ್ಲನ?
ಆರಲ್ಲಿ ಒಂದಲ್ಲ ಹಾಕಿದ್ ನೋಡ್ರಿ.
ಆರಲ್ಲಿಗೆ ಒಂದ್ ಹಲ್ಲಕೈತೆ ನಾನು. ಆರಲ್ಲಿಗೆ ಹಲ್ಲಕೈತೆ ಅಂತ ನೋಡ್ರಿ ಇದು. ಏನ್ ಹೇಳ್ತೀರಿ ವ್ಯಾಪಾರನ?
60,000.
60,000. ಯಾವ್ರದ್ದೇನಿದು?
ಇದು ಲಕ್ಕಲ್ ಕಟ್ಟಿದೆ.
ಲಕ್ಕಲ್ ಕಟ್ಟಿದ. ಏಸಿಗೆ ಏನಿದ್ರ ಕಣ?
ಇವರು ಮೂರ್ ಕಣ ಆಗ್ಯಾವ ನೋಡೋಣ.
ಮೂರ್ ಕಣ. ಏನ್ ನಾಲ್ಕಲ್ಲಾಗ ಆರಲ್ಲಾಗ?
ಯಾ ನಾಲ್ಕಲಾಗ ಆಗ್ಯಾವ, ನಾಲ್ಕನಾಗ ಏನ.
ನಾಕ್ ಆರಲ್ಲಿಗೆ ಎಲ್ಲಿ ಹಾಕಿಲ್ಲ, ನಾಲ್ಕಲ್ಲಾಗ ಮೂರ್ ಕಣ ಆಗ್ಯಾವ ನೋಡೋ ಸರ್. ನಾಲ್ಕಲ್ಲಾಗ ಮೂರ್ ಕಣ ಆದಂತ ಮರಿ ನೋಡೋ ಸರ್, ಚೆನ್ನಾಗೈತ್ ನೋಡ್ರಿ ಗಡ್ಡೆ ಗಿಡ್ಡೆಗೆಲ್ಲ.
ಆರಲ್ಲಿ ಆಗೈತಿ.
ಪರವಾಗಿಲ್ಲ, ಆರಲ್ಲಿ ಆಗೈತ್ ನೋಡ್ರಿ, ಈಗ ಜಸ್ಟ್ ಆರಲ್ಲಿ ಆಗೈತೆ ಅಂತ. ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ.
8050619104.
8050619104 04 ಅಂತ ನೋಡ್ರಿ. ಲಕ್ಕಲ್ ಕಟ್ಟಿದ್ ನೋಡ್ರಿ ಮರಿ ಇದು. ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಲ್ಲ? ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರ ಅಂತ ನೋಡ್ರಿ. ಮರಿ ಇದ್ರ ಕೇಳ್ಬೋದು ಯಾರು. ಯಾಕ ಮಾರ್ಕೆಟಿಗೆ ಬಂದ್ ಮರಿ ಆಲ್ಮೋಸ್ಟ್ ಹೊಕ್ಕಿರ್ತಾವ, ಇದ್ರ ಕಾಲ್ ಮಾಡ್ರಿ ಅಣ್ಣ.
ಈ ಕಡೆ ಎಲ್ಲ ಬರ್ರಿ, ಸ್ವಲ್ಪ ರಶ್ ಐತಿ ನೋಡು. ಇಲ್ಲೆಲ್ಲ ಎಳಗ ಐತ್ರಿ. ಈ ಕಡೆ ಎಲ್ಲ ಕೇಳಂಬರ್ರಿ. ಇಲ್ಲೊಂದ್ ಐತಿ ನೋಡ್ರಿ, ಕಡ್ಲ್ ಐತಿ ನೋಡ್ರಿ. ಮಲಗ್ರಿ, ಇದು ಹಾಲಲ್ಲೇನ್ರಿ? ಹಾಲಲ್ಲಿ ಅಂತಾರ ನೋಡ್ರಿ ಇದು. ಏನ್ ಹೇಳ್ತೀರಿ ಅಬ್ಬರ? 32. ಯಾರ ಕೇಳತ್ತಾರೇನ್ರಿ? ಎಷ್ಟು ತನ ನಡದ್ರಿ? 27ರ ತನ ಕೇಳ್ಯಾರ, ಕೊಟ್ಟಿಲ್ಲ. ಮತ್ತ ಫೈನಲ್ ಏನಾದ್ರು ಕೊಡ್ತೀರಿ? 30,000 ನೋಡು. ಸೀಮರಿ 30,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ಸಾವ್ಕಾರ, ಇದು ಯಾವ ಹಂಡನ? ಹಂಡ ಎಷ್ಟ್ ತಿಂಗಳೈತಿ ಮರಿ?
8 ತಿಂಗಳ ಮರಿ ಐತಿ.
8 ತಿಂಗಳದ್ದು. ಏನ್ ಹೇಳ್ತೀರಿ ಅಬ್ಬರ?
30.
30. ಯಾರ ಕೇಳತ್ತಾರನ? ಎಷ್ಟು ತನ ನಡದ್ದಿ?
22.
22. ಫೈನಲ್ ಏನಾದ್ರು ಕೊಡ್ತೀರಿ?
28.
28. ನೋಡ ಶ್ರೀ ಮರಿ 28,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಯಾವ್ದೇನ್ ಇದು? ಬಾದಾಮಿ ಇದ್ ನೋಡ್ರಿ ಇದು. ಬರ್ರಿ, ಇಲ್ಲಿ ಒಂದ್ ವ್ಯಾಪಾರ ನಡೆದಂಗೈತಿ. ಹಾಳ್ ಮರಿ ಐತಿ ನೋಡ್ರಿ. ಮಾಲಕ್ರ ನಮಸ್ಕಾರ ರೀ. ಚೆಕಿಂಗ್ ಮಾಡತ್ತಾರ ನೋಡ್ರಿ ಮರಿ. ಎರಡಲ್ ಮರಿ ಅಂತ ನೋಡ್ರಿ. ಎಷ್ಟ್ ತಿಂಗಳ ಐತಿ ಎರಡಲ್ಲಿ ಬಂದನ?
3 ತಿಂಗಳು.
3 ತಿಂಗಳ. ಎರಡಲ್ಲಿ ಬಂದ್ 3 ತಿಂಗಳ ಐತಿ ಅಂತ ನೋಡ್ರಿ. ಆಟದ್ದ ಕಣಗಿನಾಗ ಏಸುಗಣ ಎರಡು ಹಾಲಲ್ಲಾಗ ಎರಡಲ್ಲಾಗ?
ಆಗ್ಯಾವ. ಎರಡು. ಎರಡಲ್ಲ ಆಗ್ಯಾವ.
ಹಾಲಲ್ಲಾಗ ನೋಡ್ರಿ ಸರ್, ಹಾಲಲ್ಲಾಗ ಎರಡು ಕಣ ಆಗ್ಯಾವ ಅಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಇದು?
35.
35. ನಡೆದತ್ತೇನ?
ಕೇಳತ್ತಾರ.
ಎಷ್ಟು ತನ ನಡೆದೈತಿ?
28 ಕೇಳ್ತಾರೆ.
28ರ ತನ. ಮತ್ ಫೈನಲ್ ಏನು ಬಂದ್ರೆ ಕೊಡ್ತೀರಿ?
30, 31 ಕೊಟ್ಟು.
30 ಅಥವಾ 31,000 ಬಂದ್ರೆ ಕೊಡ್ತೀರಿ ನೋಡ್ರಿ ಸರ್. 30 ಅಥವಾ 31,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಯಾವ್ದೇನಿದೆ?
ಲೋಕಾಪುರ.
ಲೋಕಾಪುರ. ಲೋಕಾಪುರದ ಅಂತ ನೋಡ್ರಿ ಇದು ಮರಿ.
ಎಷ್ಟೆಲ್ಲ ಐತ್ರಿ?
ಎರಡಲ್ಲ.
ಕೊಟ್ರ ಆಗಲ್ಲ ಮಾಡ್ದ ಆರಲ್ಲ ಆತ ಅದು.
ಈ ಕಡೆ ಎಲ್ಲ ಅದ ಬರ್ರಿ. ಇಲ್ಲೊಂದೆರಡು ದೊಡ್ಡ ಸೈಜ್ ಅದ. ಇಲ್ಲೊಂದ್ ಮರಿ ಚಂದ ಐತಿ ನೋಡ್ರಿ. ಮಾಲಕ್ರಿ, ಇದು ಜೀರೋ ಅಲ್ಲನ?
ನೀ ಅದನ್ನ.
ಹಾ, ಏನ್ ಹೇಳ್ತೀರಿ ಅಬ್ಬರ?
30.
30. ಯಾರ ಕೇಳತ್ತಾರೇನ್ರಿ?
23 ಕೇಳ್ಯಾರ.
23 ಕೇಳಾಕತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
25 ಬಂದು.
25. ನೋಡ ಶ್ರೀ ಮರಿ 25,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್ರು. ಇಲ್ಲೊಂದ್ ಐತಿ ನೋಡ್ರಿ. ಅಣ್ಣ, ಇದೆಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ. ಏನ್ ಹೇಳ್ತೀರಿ ಅಬ್ಬರ?
40.
40,000. ಯಾರ ಕೇಳತ್ತಾರೇನ್ರಿ?
ಹೇಳಿಲ್ಲ.
ಇನ್ನ ಕೇಳಾಕತ್ತಿಲ್ಲ. ಫೈನಲ್ ಏನ್ ಬಂದ್ರೆ ಕೊಡ್ತೀರಿ?
35 ಬಂದು.
35. ನೋಡ್ರಿ, ಅಂಚಿಕ್ಕ ಬಿಳಿಕಾಲ ಐತಿ ನೋಡ್ರಿ ಇದು. 35,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ ಅಣ್ಣ. ಅಣ್ಣ, ಇದೆಷ್ಟಲ್ಲ?
ಎಂಟಲ್ಲ.
ಎಂಟಲ್ಲ. ಎಂಟಲ್ಲಿ ಬಂದ್ ಎಷ್ಟ್ ತಿಂಗಳ ಐತಿ?
1 ವರ್ಷ ಆತು.
ಒಂದ್ ವರ್ಷ. ಆಟದ ಮರಿ ಏನ್?
ಹಾ, ಆಟದ.
ಕಣಗಿನಾಗ?
ಹಾಗೆ ಒಂದು 18 ಕಣ ಆಗ್ಯಾವ.
18 ಕಣ. ಯಾವ್ದು? ಜೀರೋ ಅಲ್ಲಿಂದ ಆರಲ್ಲಿವರೆಗೂ ನೋಡ್ರಿ ಸರ್. ಜೀರೋ ಅಲ್ಲಿಂದ ಆರಲ್ಲಿವರೆಗೂ 18 ಕಣ ಆದಂತ ಮರಿ ನೋಡಸ್ದ್ರ. ಏನ್ ಹೇಳ್ತೀರಿ ವ್ಯಾಪಾರ?
65 ಹೇಳಿ.
65. ನೋಡು ಸರ್, 65,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು. ಯಾವ್ರದ್ದೇನಿದೆ?
ಇದು ಗುಂಡು ಪಲ್ಯ ಐತೆ ನಮ್ಮದು.
ಗುಂಡು ಪಲ್ಯ, ಗುಂಡು ಪಲ್ಯದ ಅಂತ ನೋಡ್ರಿ ಮರಿ. ಬಿಳಿಕಾಲ್ ಐತಿ, ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕು, ಗುಂಡು ಪಲ್ಯದ. ನೋಡ ಸರ್, 18 ಕಣ ಆದಂತ ಮರಿ ಐತಿ ನೋಡ ಸರ್. ಹಂಗ ಯಾರ ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ ನಂಬರ್ ಹೇಳ್ರಿ, ಯಾರ್ದಾರ ಬೇಕು.
8971.
8971.
3141.
3141.
37.
37. ನೋಡ ಸರ್, ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು.
ಶ್ರೀ ದುರ್ಗಾದೇವಿ ನಿಂಗಾಪುರ ಗಿಡ್ಡ ಅಂತ.
ದುರ್ಗಾದೇವಿ ನಿಂಗಾಪುರ ಗಿಡ್ಡ ಅಂತ ಆಡ್ತಾರ. ನೋಡ ಸರ್, ದುರ್ಗಾದೇವಿ ನಿಂಗಾಪುರ ಗಿಡ್ಡ ಅಂತ ಆಡತ್ತಂತ ನೋಡ್ರಿ. ಅದೇ ಮರಿ ಅಂತ ನೋಡ್ರಿ ಅದು. ಯಾರ ಬೇಕಾದ್ರೆ ಕೇಳ್ಬೋದು. ಮಗ, ಎಷ್ಟಲ್ಲಿದೆ?
ಆರಲ್ಲ.
ಆರಲ್ಲ. ನಿಂದ ಆಟದ್ದ ಏನ್ ಹೇಳ್ತೀಯ?
ಇದು 52.
52. ಕಣ ಆಗ್ಯಾವ?
ಚೆನ್ನಾಗಿಲ್ಲ, ನಾಲ್ಕಲ್ಲ ಒಳಗ ಮೂರು ರೌಂಡ್ ಆಡೈತೆ.
ನಾಲ್ಕಲ್ಲೇ ಮೂರ್ ರೌಂಡ್ ಆಡೈತಿ.
1.5 ತಿಂಗಳ ಆಯ್ತು ಎಲ್ಲ ಹಾಕಿ.
ನೋಡ ಸರ್, ನಾಲ್ಕಲ್ಲೇ ಮೂರ್ ರೌಂಡ್ ಆಡೈತಿ ಅಂತ ನೋಡ್ರಿ. ಎಳಗದಾಗ ಜವಾರಿ ಕ್ರಾಸ್ ಐತಿ. ಹಲ್ಲಾಕಿ 1.5 ತಿಂಗಳ ಆಯ್ತು ಅಂತ ನೋಡ್ರಿ. ಯಾವ್ದು ಇದು?
ನೆನ್ಕೇಸು.
ನಂದಿಕೇಶ್ವರ. ನಂದಿಕೇಶ್ವರ ನಡೆದಿದ್ದ?
ನಡೆದು 40.
40ರ ತನಕ ಕೇಳಾಕತ್ತಾರ. ಮತ್ತೆ ಫೈನಲ್ ಏನ್ ಬಂದ್ರೆ ಕೊಡ್ತಿ?
42.
42. ನೋಡ ಸರ್, ಇನ್ 2,000 ರೂಪಾಯಿದಾಗ ವ್ಯಾಪಾರ ನಿಂತೈತಿ ನೋಡ್ರಿ ಮರಿ. 42,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ನಿನ್ ನಂಬರ್ ಹೇಳಿ, ಯಾರು ಬೇಕಾದ್ರೆ ಕೇಳ್ತಾರೆ.
88.
88.
61.
61.
78.
78.
97.
97.
82.
82. ನೋಡ ಸರ್, ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ ಸರ್. ಈ ಮರಿ ಇಲ್ಲೊಂದ್ ಐತಿ ನೋಡ್ರಿ ನೀಲ. ಅಣ್ಣ, ಎಷ್ಟಲ್ಲಿದೆ? ಆರಲ್ಲಿ ಆಗೈತಿ? ಹಾಲಲ್ಲಿ ಆರಲ್ಲಿ ಅಂದಂಗತ್ತ. ಏನ್ ಹೇಳ್ತೀರಿ ವ್ಯಾಪಾರ? ಏನ್ ಹೇಳ್ತೀರಿ ವ್ಯಾಪಾರ? 28. ಯಾರ ಕೇಳತ್ತಾರನ?
ಕೇಳಿದ್ರ ಕೊಡದ, ಕೇಳಿ ಮನೆಗೆ ಹೋಗೋದು.
ಎಷ್ಟೊತ್ತನ ಕೇಳತ್ತಾರ ಹೇಳ್ರಿ ಅದನ್ನ.
23.
23, 24ರ ತನ ನಡ್ದೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
26 ಬಂದ್ರೆ ಕೊಡ್ಬೇಕು.
26. ನೋಡಸ್ರಿ, ನೀಲ್ ಮರಿ 26,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕರು. ಇಲ್ಲೊಂದು ಎರಡು ಅದಾವ ಬರ್ರಿ, ದೊಡ್ಡ ಸೈಜ್ ಅದು. ಇದು ಐತಿ ನೋಡ್ರಿ, ಕಾಟ್ಲ್ ಮರಿ ಐತಿ ನೋಡ್ರಿ. ಮಾಲಕ್ರ, ಎಷ್ಟಲ್ಲಿದ? ಆರಲ್ಲಿ. ಏನ್ ಹೇಳ್ತೀರಿ ವ್ಯಾಪಾರ?
45.
45. ನಡದನ್ರಿ? ಎಷ್ಟು ತನಕ ಕೇಳ್ತಾ ಇದಾರೆ? 30ರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
35.
35. ನೋಡಸ್ರಿ, ಇದು ಆರಲ್ಲಿ ಮರಿ 35,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕರು. ಇಲ್ಲೊಂದ್ ಐತಿ ಬರ್ರಿ, ತಮ್ಮ ಕರೆಯಾಕತ್ತನ. ಎಷ್ಟಲ್ಲ ಏನಿದೆ?
ನಾಲ್ಕಲ್ಲ ಐತೆ.
ನಾಲ್ಕಲ್ಲಿ. ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳು ಐತೆ?
15 ದಿನ ಐತೆ.
15 ದಿನ. ಏನ್ ಹೇಳ್ತೀರಿ ವ್ಯಾಪಾರ?
42.
42. ದೊಡ್ಡ ಸೈಜ್ ಐತಿ ನೋಡ್ರಿ, ಸ್ವಲ್ಪ ತೂಕ ಮಾಡ್ಕೋಬೇಕು. ನಡ್ದತನ?
ನಡೋದಿಲ್ಲ.
ಎಷ್ಟು ತನಕ ಕೇಳ್ತಾ ಇದಾರ?
33 ಐತಿ ಕೇಳ್ತಾರೆ.
33.5. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
36 ಮಟ.
36. ನೋಡ್ರಿ, ಮರಿ 36,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಯಾವ್ದೇನ್ ಇದು?
ಗೋಕಾಕ್ ತಾಲೂಕು ಬೆಂಚಿಮಡ್ಡಿ.
ಗೋಕಾಕ್ ತಾಲೂಕ್ ಬೆನಚಮಂಡಿ. ಗೋಕಾಕ್ ತಾಲೂಕ್ ಬೆನಚಮಂಡಿ ನೋಡ್ರಿ. ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ ನಂಬರ್ ಹೇಳ್ರಿ.
79.
79.
75.
75.
90.
90.
73.
73.
54.
54. ನೋಡ್ರಿ, ಮರಿ ಚೆನ್ನಾಗಿ ನೋಡ್ರಿ. ಯಾರು ಬೇಕಾದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು.
ಈ ಕಡೆ ಎಲ್ಲ ಹಿಡ್ಕೊಂಡ್ ನಿಂತಾರ ನೋಡ್ರಿ.
ಏನ್ ಹೆಂಗ್ ಮಾಡತ್ತೀನಿ ಏನ್ 16.
ಎಲ್ಲ ಸಾಕ್ ಮರಿನೂ ಬಂದವು, ವಾಪಸ್ ಆಟದ ಮರಿನೂ ಬಂದವು. ಇವತ್ ಮರಿ ಚೆನ್ನಾಗ್ ಬಂದ ನೋಡ್ರಿ. ಇವತ್ ಮಾರ್ಕೆಟಿಗೆ ಬಂದರಿ ಪರವಾಗಿಲ್ಲ, ಒಳ್ಳೆ ಒಳ್ಳೆ ಮರಿ ಸಿಗ್ತಾವ ನೋಡ್ರಿ. ಶ್ರಾವಣ ಮುಗ್ದತ್ರ ಎಲ್ಲಾರು ಹಿಡ್ಕೊಂಡ್ ಬಂದ್ಬಿಡ್ತಾರ. ಈಗ ಇಲ್ಲೊಂದ್ ಐತಿ ನೋಡ್ರಿ. ಮಾಲಕ್ರ ಎಷ್ಟಲ್ಲ?
ಎರಡಲ್ಲೇನ?
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗಳೈತೆ?
ಒಂದ್ ತಿಂಗಳ ಆಯ್ತು ನೋಡಣ್ಣ.
ಒಂದ್ ತಿಂಗಳ ಐತ್ರಿ ಏನ?
ಹಾ.
ಏನ್ ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ 34 ಹೇಳ್ತಾನ.
34. ನಡ್ದತ್ರಿ ಏನ?
ನಡ್ದೈತನ.
ಎಷ್ಟು ತನಕ ಕೇಳ್ತದ?
28,000 ಕೇಳ್ತಾರಣ್ಣ.
28,000. ಮತ್ ಫೈನಲ್ ಏನ್ ಬಂದ್ರೆ ಕೊಡ್ತೀರಿ?
31 ಆದ್ರೂ ಕೊಡ್ಬೇಕು ಅದನ್ನ.
31. ನೋಡಸ್ರಿ, 31,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಎರಡಲ್ಲೂ ದೊಡ್ಡ ಸೈಜ್ ಐತಿ ನೋಡ್ರಿ. ಗಡ್ಡೆ ಚಲೋ ಐತಿ ಮರಿ. ಯಾವ್ದು ಇದು?
ಉಪ್ಪಾರಟ್ಟಿ ಜನ.
ಕುಪ್ಪಾರೆಡ್ಡಿ, ಗೋಕಾಕ್ ತಾಲೂಕ್ ಕುಪ್ಪಾರೆಡ್ಡಿ ಅಂತ.
ಹಾ, ಗೋಕಾಕ್ ತಾಲೂಕು.
ನಿಮ್ಮ ಹೆಸರು?
ದರ್ಯಪ್ಪ ರೀ.
ದರ್ಯಪ್ಪ. ದರ್ಯಪ್ಪ ಅನ್ನೋರು ನೋಡ್ರಿ. ಯಾರು ಬೇಕಾದ್ರು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡೋದು. ಮರಿ ಚೆನ್ನಾಗೈತಿ ನೋಡ್ರಿ, ತೋಳ ಗಡ್ಡಿಲ್ಲ. ಹೆಂಗೈತೆ ನೀವು ಇವತ್ತಿನ ವ್ಯಾಪಾರ?
ಚಲೋ ಐತಿ.
ಚಲೋ ಐತಿ. ಮರಿ ಜಗ್ಗ ಬಂದವಲ್ಲ?
ಜಾಗ್ಪುರಿ.
ಮರಿ ಜಗ್ಗ ಕೊಡ. ಶ್ರಾವಣ ಐತಿಲ್ಲ ಅದಕ್ಕ.
ಶ್ರಾವಣ ಮುಟ್ಲನ.
ಶ್ರಾವಣ ಮುಗಿತ ಅದಕ್ಕೆ ಬಂದಲ್ಲ.
ಅದಕ್ಕೆ ಬಂದೈತೆ.
ನೋಡಸ್ರಿ, ಶ್ರಾವಣ ಮುಗಿತಲ್ಲ, ಫುಲ್ ಮರಿಗಳೆಲ್ಲ ಹಾಕೊಂಡ್ ಬಂದ್ಬಿಟ್ರ ನೋಡ್ರಿ. ಅಂದ್ರೆ ಈ ಟೈಮಿಗೆ ಚಲೋ ರೇಟ್ ಬರ್ತದ ಅಂತಂದ.
ಹಾ, ಬಂದಾರ.
ಒಟ್ಟ ರೇಟ್ ದುಬಾರಿ ಐತಿ.
ಐತಿ, ಸಾಧಾರಣ ಐತೆ.
ರೇಟ್ ಐತಿ, ಸಾಧಾರಣ ರೇಟ್ ಐತಿ ಅಂತ ನೋಡ್ರಿ ಮಾಲಕ್ರ. ಬರ್ರಿ, ಇಲ್ಲಿ ಒಂದ್ ಕರಿಗನ್ ಐತಿ ನೋಡ್ರಿ. ಮಾಲಕ ಎಷ್ಟು ಐತಿ?
ಎರಡಲ್ಲ.
ಎರಡಲ್ಲ ಆಗೈತೆ, ಎರಡಲ್ಲ ಆಗೈತೆ ಅಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ?
25.5.
25.5. ನಡದತ್ತನ? ನಡದತ್ತಿ ವ್ಯಾಪಾರ?
ಕೇಳ್ಯಾರ.
ಎಷ್ಟು ತನಕ ಕೇಳ್ತದ?
20ರ ತನಕ ಕೇಳ್ಯಾರ.
20ರ ತನಕ ಕೇಳ್ತಾ ಇದ್ರನ? ಮತ್ತ ಫೈನಲ್ ಏನಾದ್ರು ಕೊಡ್ತೀರಿ?
22 ಆದ್ರೆ.
22. ನೋಡಸ್ರಿ, ಈ ಮರಿ 22,000 ಬಂದ್ರೆ ಕೊಡ್ತಾರಂತ ನೋಡಸ್ರ. ಹೈಟ್ರಲ್ ಅಂತ ಚಲೋ ಐತಿ, ಒಳ್ಳೆ ಲೈವ್ ಇಟ್ರು ಅಂತ ಮರಿ ತಗೊಳಕ್ ಅಡ್ಡಿಲ್ಲ. ಈ ಮರಿ ಮೊನ್ನೆ ಅಮೀನ್ಗಡದ ಮಾಡಿದ್ದೆ, ಅಲ್ಲಿ ವ್ಯಾಪಾರ ಆಗಿದ್ದಂಗೆಲ್ಲ ಇಲ್ಲಿ ಬಂದತ್ ನೋಡ್ರಿ. ದೊಡ್ಡ ಸೈಜ್ ಐತಿ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ. ವಾಪಸ್ ಇಲ್ಲೊಂದ್ ಐತಿ ಆಳ. ಅಣ್ಣ ಎಷ್ಟಲ್ಲ?
ಒಂದಲ್ಲ ಆಕೈತೆ ಅಂಟಲ್ಲಿ.
ಎಂಟಲ್ಲಿಗೆ. ಆಟದ ಮರಿನ? ಕನಾಗಿನಾಗನ ಏಸಾಗನ?
ನಾಲ್ಕಲ್ಲ ಐದು ತನ ಆಗ್ಯಾವ.
ನಾಲ್ಕಲ್ಲಾಗ ಐದ್ ಕಣ ಆಗ್ಯಾವ ನೋಡಸ್ರ. ನಾಲ್ಕಲ್ಲಾಗ ಐದ್ ಕಣ ಆದಂತ ಮರಿ ನೋಡಸ್ದ್ರ. ಏನ್ ಹೇಳ್ತೀರಿ ವ್ಯಾಪಾರ?
50,000 ಆತು.
50,000. ನಡ್ದತ್ತೇನ್ರಿ? ನಡೆದಿದ್ದು ಎಷ್ಟೊತ್ತ ನಡೆದಿದೆ?
ನಡವತ್ತೇನ. 38ರ ಮಾಡಿ ನಡವತ್ತ.
38ರ ಬಿಟ್ಟು ನಡೆದತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
40,000.
40. ನೋಡ ಸರ್, 40,000 ಆದ್ರೂ ಕೊಡ್ತಾರಂತ ನೋಡ್ರಿ ಮರಿ. ಬರ್ರಿ, ಹಂಗ ಎಳಗ ಮರಿ ರೇಟ್ ಕೇಳಂಬರ್ರಿ. ಎಳಗ ಮರಿ 3 to 4 months ಮತ್ತ 5ರಿಂದ 6 ತಿಂಗಳ ಎಲ್ಲ ಕೇಳಂಬರ್ರಿ ರೇಟ್ ಹೆಂಗ್ ಹೆಂಗೈತಿ. ಇಲ್ಲೊಂದಿಷ್ಟ ಅದ ನೋಡ್ರಿ ಲಾಟ್. ಮಾಲಕ್ರಿ ನಿಮ್ಮನ್ರಿ?
ಎಷ್ಟದಾವ್ರಿ ಮರಿ? 18. ಹೆಂಗ್ ಹೇಳತ್ತೀರಿ ನೀವು ವ್ಯಾಪಾರ? 9.5. ನಡೆದಿದ್ದ ಎಷ್ಟು ತನ ಕೇಳತ್ತಾರ?
9.
9ರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
9,200.
9,200. ನೋಡೋಸ್ರಿ, 9,200 ಬಂದ್ರೆ ಕೊಡ್ತಾರಂತ ನೋಡ್ರಿ. ಲಾಟಕ್ ಲಾಟ ತೊಳಕ್ ಅಡ್ಡಿಲ್ ನೋಡ್ರಿ, ಮರಿ ಚೆನ್ನಾಗದವ. ಮಲಕ್ರಿ ಹೆಂಗೈತಿ ಇವತ್ತಿನ ಎಳಗಾಲ ವ್ಯಾಪಾರ?
ಏನ್ ವ್ಯಾಪಾರ ಡಲ್ಲಿ ತನ ಆಯ್ತಾ?
ವ್ಯಾಪಾರ ಡಲ್ ಐತಿ. ಮತ್ತೆ ಶ್ರಾವಣ ಮುಗಿತಿಲ್ಲ, ನಾ ಜಾಸ್ತಿ ಆಗ್ಬೇಕಿತ್ತು. ಒಟ್ಟ ವ್ಯಾಪಾರ ನಾರ್ಮಲ್ ಐತಿ ಇವತ್ತ, ನಾರ್ಮಲ್ ಐತಿ ಅಂತ ನೋಡ್ರಿ ವ್ಯಾಪಾರ ಮಾಲಕ್ರು. ಇಲ್ಲೊಂದೆರಡು ಅದ ನೋಡ್ರಿ, ಮಾಲಕ್ರ ಹೈ ಕ್ವಾಲಿಟಿನ ಹಿಡ್ಕೊಂಡ್ ನಿಂತಾರ. ಪೇಂಟ ಬಡದಿರ ನೋಡ್ರಿ, ಬರೇ ಪೇಂಟ ಬಡದಿರಲ್ಲ. ಹೆಂಗ ಹೇಳ್ತೀರಿ ವ್ಯಾಪಾರ?
ಎರಡು 12 ಹಂಗೆ 25,000 ರೂಪಾಯಿ ಕೊಡ್ರಿ.
ಅಂದ್ರ ಜೋಡಿ 25,000, ಒಂದೊಂದ್ ಮರಿ 12,500 ಹೇಳಾಕತ್ತೀರಿ.
ಜೋಡಿಗೆ 25.
ನಡತೇನ್ರಿ ವ್ಯಾಪಾರ?
ನಡ್ದೈತ್ರಿ.
ಎಷ್ಟು ತನಕ ಕೇಳ್ತಾ ಇದಾರ?
ಹತ್ರ ಕೇಳತ್ರಿ.
10ರಂಗ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
ಹೋರಿ.
ಫೈನಲ್ ಏನಾದ್ರು ಕೊಡ್ತೀರಿ?
11ರಾಗ ಆದ್ರ ಕೊಡ್ರಿ.
11,000. ನೋಡಸ್ರಿ ಮರಿ 11,000 ಬಂದ್ರೆ ಕೊಡ್ತೀರಿ ಅಂತ ನೋಡ್ರಿ. ಈ ಕಡೆ ಎಲ್ಲ ಅದ ಬರ್ರಿ, ಲಾಟಕ್ ಲಾಟ ಅದ. ಇಲ್ಲೊಂದಿಷ್ಟು ಅದ ನೋಡ್ರಿ, ರೈಟ್ ಅಂತ ಚೆನ್ನಾಗದ ನೋಡ್ರಿ. ಮಾಲಕ್ರ ನಮಸ್ಕಾರ ರೀ. ಏನ್ ಹೇಳ್ತೀರಿ ವ್ಯಾಪಾರ? ಮುಗ್ದಾವ? ಹೆಂಗ್ ಮುಗ್ದಾವ್ರಿ? 10,600 ಹಂಗ. ಎಷ್ಟು ಮರಿ ಮುಗ್ದಾವು? 20 ಮರಿ. ಲಾಟಕ್ ಲಾಟ ಮುಗ್ದಾವು ನೋಡೋಸ್ರಿ. ಲಾಟಕ್ ಲಾಟ ಮರಿ 10,600 ಹಂಗ ಮುಗ್ದಾವ ಅಂತ ನೋಡ್ರಿ. ನೀವೇನ್ ಹೇಳ್ತೀರಿ ವ್ಯಾಪಾರ? ನೀವೇನ್ ಹೇಳ್ತೀರಿ ಅವ್ರಿಗೆ? 12.5 ಹೇಳ್ತೀರಿ, 10,600 ಮಾಗಣಿ ಆಗೈತಿ ನೋಡೋಸ್ರಿ. 12.5 ಹೇಳಿದ್ರಿ ಅಂತ 10,600 ಹಂಗ ಮಾಗಣಿ ಮುಗ್ದಾವ ನೋಡ್ರಿ. ದೋಸ್ತ ನೋಡ್ರಿ, ಇನ್ನೊಂದು ರೇಟ್ ಅವ್ರು ಹಂಗ ಹೇಳುವಂಗ ಹೇಳ್ತಿರ್ತಾರ. ನಿಮ್ಗ ಅವು ಜಾಸ್ತಿ ಹೇಳ್ಯಾರ ಅಂತಂದು ನೀವು ಬಿಟ್ಟು ಹೋಗ್ಬೇಡ್ರಿ. ಒಂದ್ ಮಾಗಣಿ ಮಾಡಿ ತಗೊಂಡ್ಬಿಡ್ಬೇಕ್ರಿ ಅಷ್ಟೇ. ನಿಮಗ ಗಿಟ್ಟಿದ್ರ ತಗೋಬೇಕು, ಗಿಟ್ಟದಿದ್ರ ಬಿಡ್ಬೇಕು. ಎಲ್ಲ ನಿಮ್ಮನ ಎಷ್ಟದ ಮರಿ?
27.
27. ಎಲ್ಲ 3ರಿಂದ 4 ತಿಂಗಳ ಮರಿ. ಎಲ್ಲ 3ರಿಂದ 4 ತಿಂಗಳ ಮರಿ ನೋಡ್ರಿ. ಇವು ಐಟಲ್ ಅಂತ ಚೆನ್ನಾಗದವು. ಏನ್ ಹೇಳತ್ತೀರಿ ವ್ಯಾಪಾರ? ಏನ್ ಹೇಳತ್ತೀರಿ?
13,000.
13,000ದಂಗ. ನಡೆದವನ್ ವ್ಯಾಪಾರ? ಎಷ್ಟು ತನಕ ಕೇಳ್ತಾ ಇದಾರ?
ಅಣ್ಣ,
ಎಷ್ಟು ತನಕ ಕೇಳ್ತಾ ಇದಾರ?
ನಾವು 9ರಂಗೆ ಕೇಳ್ತಾರ.
9ರಂಗ ಕೇಳ್ಯಾರ. ಮತ್ ಫೈನಲ್ ನೀವೇನ್ ಬಂದ್ರ ಕೊಡ್ಬೇಕಂತಿದ್ರಿ?
ನಾವು 12 ಅಣ್ಣ.
12. ನೋಡೋಸ್ರಿ, ಫೈನಲ್ 12,000 ಬಂದ್ರ ಕೊಡ್ಬೇಕಂತದಾರ ಅಂತ ನೋಡ್ರಿ ಮಾಲಕರು. ರೈತರನ್ನ ವ್ಯಾಪಾರಗಾರ?
ರೈತರಿಗೆ ಕೇಳ್ತಾರ, ವ್ಯಾಪಾರ ಕೇಳ್ತಾರೆ.
ಅಲ್ಲ, ನೀವು ರೈತರ ವ್ಯಾಪಾರಗಾರ?
ನಾವು ವ್ಯಾಪಾರ ಅಣ್ಣ.
ವ್ಯಾಪಾರಗಾರ ಅಂತ ನೋಡ್ರಿ ಅನ್ನಾರ. ಫೈನಲ್ 12 ಬಂದ್ರೆ ಕೊಡ್ಬೇಕಂತಿದ್ರಲ್ಲ, 12 ಬಂದ್ರೆ ಕೊಡ್ತೀನಿ ಅಂದ್ರ ನೋಡ್ರಿ ಮಾಲಕ್. ತಗೊಂಡ್ರಿ ನೀವು ನೋಡ್ರಿ, ಹೊಸ ಹಗ್ಗ ಹಚ್ಚಾರ ಅಂದ್ರೆ ಗೊತ್ತಾಗ್ಬಿಡುತ್ತೆ ನಮ್ಗೆ ತಗೊಂಡ್ರ ಅಂತಂದ.
ಗೊತ್ತಾಗ್ಬಿಡ್ತಾರ.
ಗೊತ್ತಾಗ್ಬಿಡುತ್ರಿ. ಹೆಂಗದ್ರಿ ಇವು?
12.
12,000 ರೂಪಾಯಿ ಒಂದು ನೋಡ್ತೀರಿ. 12,000 ರೂಪಾಯಿ ಒಂದು ಸೊಲ್ಡೋಟಾಗೆ ನೋಡ್ರಿ. ಈಗ ಅನ್ನಾರಿಗೆ ಯಾವ್ಯಾರ ಮಲಕ್ರಿ?
ಅವಳು ಕೊಡು.
ನವ್ಲ ಅವಳು ಕೊಡದಾರ ಅಂತ ನೋಡ್ರಿ.
ಅವಳು ಕೊಡು, ಅವಳು.
ಏನ್ ಹೇಳಿದ್ರ ಅವ್ರ ವ್ಯಾಪಾರ ಮಾಲಕ್ರ?
15.
15,000 ಹೇಳಿದ್ರು. 12,000 ಮಾಗಣಿ ಮಾಡಿ ತಗೊಂಡ್ರಿ ನೋಡೋಸ್ರಿ. ಅವ್ರು 15,000 ಹೇಳಿದ್ರಂತ, ಇವ್ರು 12,000 ಮಾಗಣಿ ಮಾಡಿ ತಗೊಂಡ್ರ ನೋಡ್ರಿ. ಏನ್ ಅನಸ್ತೇನೆ ವ್ಯಾಪಾರ? ತುಟ್ಟ ಅನಸ್ತೇನೆ, ಕಮ್ಮಿ ಅನಸ್ತ?
ಅಲ್ಲ, ನಿಮ್ಗೆ ಹೆಂಗ ಅನಸ್ತಿ? ಜಾಸ್ತಿ ಅನಸ್ತ ಏನ್ ಕಮ್ಮಿ ಅನಸ್ತು?
ಜಾಸ್ತಿ ಅನ್ಸೈತಿ.
ಜಾಸ್ತಿನೇ ಅನ್ಸೈತಿ. ಯಾಕಂದ್ರ ರೈತರು ನೀವು, ನೀವು ತಗೊಂಡಿರ್ತೀರಿ, ನಿಮ್ಮ ಬಾಯಾಗ ಏನ್ ಬರ್ತಂತ ತಿಳಿಸ್ಕೊಡ್ರ ನಾವು ಕರೆಕ್ಟಾ? ಈಗ ನಮ್ ಬಾಯಾಗ ಬರೋದ್ ನೋಡ್ಬೇಡ್ರಿ, ಜಾಸ್ತಿ ಅನಸ್ತಿ ನೋಡೋಸ್ತಾರ, ಜಾಸ್ತಿ ಅನಸ್ತಂತ ನೋಡ್ರಿ. ನಿಮ್ ಪ್ರಕಾರ ಒಂದ್ 500 ರೂಪಾಯಿ ಕಮ್ಮಿ ಆಗ್ಬೇಕಿತ್ತನ್ರಿ?
ಮರಿ ಒಂದು 500.
ಹೇಳಕ್ ಆಗಲ್ರಿ. ಮತ್ತೆ ಈಗ ಆ ಕಡೆ ಅದಾವಲ್ರಿ ಅವೇ ಮರಿ ಹನ್ನೊಂದ್ ಹನ್ನೊಂದ್ ಮಾರ್ತಾವ ಒಮ್ಮೊಮ್ಮೆ. ಇವ್ ಸುಮ್ ಇವತ್ ಟೈಮ್ ಇದೆ. ನಿಮ್ ಪ್ರಕಾರ ಜಾಸ್ತಿ ಅನ್ಸತ್ರಿ, ನಮ್ಮ ಪ್ರಕಾರ ಕರೆಕ್ಟ್ ಅನ್ಸುತ್ತ ಅಲ್ರಿ ಮಾಲಕ್ರ? ಈ ಕಡೆ ಎಲ್ಲ ಅದ ನೋಡ್ರಿ, ಫುಲ್ ದೊಡ್ಡ ಲಾಟ್ ಐತಿ ನೋಡ್ರಿ ಇದು. ಬಸ್ ಈ ಕಡೆ ಎಲ್ಲ ಅದ ನೋಡ್ರಿ. ಇಲ್ಲಿ ಒಂದ್ ಕರೆ ಮರಿ ಐತಿ ನೋಡ್ರಿ. ಯಾವ್ದು ಇದು ಕೊಡೋದ ತಗೊಂಡ್ರಿ? ಕೊಡೋದೇನ? ಏನ್ ಹೇಳ್ತೀರಿ ಅಪ್ಪ? ನಾ ತಗೊಂಡಂಗಿಲ್ಲ. ಏನ್ ಹೇಳ್ತೀರಿ ಅಪ್ಪ? 14. ಫೈನಲ್ ಏನ್ ಬಂದ್ರೆ ಕೊಡ್ತೀರಿ? 13. ನೋಡಸ್ತೀರಿ, ಇದು ಜವಾರಿ ಮರಿ 13,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್. ಈ ಕಡೆ ಎಲ್ಲ ಅದ ಬರ್ರಿ, ಇಲ್ಲಿ ಅದ ನೋಡ್ರಿ, ಇಲ್ಲಿ ಚೆನ್ನಾಗದ ಎಲ್ಲ. ಸಾವ್ಕಾರ ಏನ್ ಹೇಳ್ತೀರಿ ಅಪ್ಪ ಇವ?
12.5 ಹಂಗ ಹೇಳಿನ್ರಿ.
ಆರಕ್ಕಾರು.
ಹ್ಞೂನ್ರಿ.
ಏನ್ರ ನಡ್ದತ್ತೇನೆ ವ್ಯಾಪಾರ?
ನಡ್ದೈತ್ರಿ, 9.5 ಹಂಗ ಬೇಡ್ತಾರ.
9.5 ಹೆಂಗ್ ಬೇಡ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತಿದ್ರಿ ನೀವು?
11.5 ಆದ್ರ ಕೊಡ್ಬೇಕಂತೀವ್ರಿ.
11.5 ನೋಡಸ್ರಿ ಫೈನಲ್.
11, 11.5 ಆದ್ರ ಕೊಡ್ಬೇಕು.
11 ಅಥವಾ 11.5 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್ರು.
ಸಾವ್ಕಾರ ಎಷ್ಟಾಕ್ರಿ?
ಬರ್ರಿ, ಇಲ್ಲೊಂದ್ ಮರಿ ಐತಿ ನೋಡ್ರಿ, black and white patch work ಐತಿ ನೋಡ್ರಿ, ಚೆನ್ನಾಗೈತಿ ಮರಿ. ಮಾಲಕ್ರ ಏನ್ ಹೇಳ್ತೀರಿ ಇದು?
ಇದು 11.5 ಹೇಳ್ತೀನಿ.
11.5. ಯಾರ ಕೇಳತ್ತಾರೇನ್ರಿ?
ಕೇಳತ್ತಾರ.
ಎಷ್ಟು ತನಕ ಕೇಳ್ತಾ ಇದ್ರ?
9.5 ತನಕ ಕೇಳ್ತಾರ.
9.5 ತನಕ ಕೇಳ್ಯಾರ.
10,000 ಆದ್ರೂ ಕೊಡು.
ಫೈನಲ್ 10,000 ನೋಡೋ ಸರ್, ಫೈನಲ್ 10,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಐಟಲ್ ಅಂತ ಚೆನ್ನಾಗೈತಿ, ತೊಳಕ್ ಅಡ್ಡಿ ಇಲ್ಲ. ವಾಪಸ್ ಈ ಕಡೆ ಎಲ್ಲ ಅದ ನೋಡ್ರಿ. ತಡ್ರಿ, ಲಾಟಕ್ ಲಾಟದ ಅಜ್ಜರಂಗ್ ಕೇಳು. ಅಜರ ಏನ್ ಹೇಳ್ತೀರಿ ವ್ಯಾಪಾರ? 9.5. ಎಷ್ಟದ ರೀ ಮರಿ? 26. ನಡೆದವನ್ರಿ ವ್ಯಾಪಾರ? ಎಷ್ಟು ತನಕ ಕೇಳ್ತಾ ಇದಾರೆ?
9,000.
9,000 ಹಂಗ್ ಕೇಳಾಕತ್ತಾರ. ಮತ್ತ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
ಮ್ಯಾಗ 200 ಆರು ಕೊಡ್ತೀವಿ.
ಮ್ಯಾಗ 200 ನೋಡತ್ರ, 9,200 ಬಂದ್ರೆ ಕೊಡ್ತಾರಂತ ನೋಡ್ರಿ. ಇವು ಮರಿ ಬಂದ್ರ ಒಂದ್ ಚೆನ್ನಾಗದ, ತೊಳಕ್ ಅಡ್ಡಿ ಇಲ್ಲ. ಅಜರ್ ಹೆಂಗೈತ್ರಿ ಇವತ್ತಿನ ವ್ಯಾಪಾರ? ಸ್ವಲ್ಪ ಡಲ್ ಐತಿ ನೋಡೋಸ್ರಿ, ವ್ಯಾಪಾರ ಡಲ್ ಐತಿ ಅಂತ ನೋಡ್ರಿ ಮಾಲಕ್ರು. ಇಲ್ಲೊಂದ್ ಎರಡು ಅದ ನೋಡ್ರಿ. ಮಾಲಕ್ ಏನ್ ಹೇಳ್ತೀವ ಅಂದ್ರ ಒಂದೊಂದಕ್ಕೆ 13,000 ನೋಡೋಸ್ರಿ, ಒಂದೊಂದಕ್ಕೆ 13,000 ಹೇಳತ್ತಾರ ನೋಡ್ರಿ. ಬರ್ತಿ 4 ತಿಂಗಳದ ಅದಾವ, ಬರ್ತಿ 4 ತಿಂಗಳ ಮರಿ ನೋಡ್ರಿ. ಯಾರ ಕೇಳ್ತಾ ಇದಾರೇನ? ಅಂದ್ರ 10ರಿಂದ 11,000 ತನ ವ್ಯಾಪಾರ ನಡ್ದೈತಿ. ಮತ್ ಫೈನಲ್ ನೀವೇನ್ ಹೇಳಿದ್ರಿ? 11.5 ನೋಡೋಸ್ರಿ ಮರಿ 11.5 ಆದ್ರ ಕೊಡ್ತೀನಿ ಅಂದ್ರ ನೋಡ್ರಿ ಮಾಲಕರು.
ಬರಬರಿ.
ಚೆನ್ನಾಗದ, ತೊಗೊಳಕ್ ಅಡ್ಡಿ ಇಲ್ಲ, ಹೈಟ್ ಲೆಂತ್ ಅದಾವು. ಏನೋ ಹೆಚ್ಚು ಕಮ್ಮಿ ರೇಟ್ ಮಾಡ್ಕೊಂಡ್ ತಗೊಳಕ್ ಅಡ್ಡಿ ಇಲ್ಲ.
ದಾಟಿದ್ರೆ ಮೊದಲು ಇಟ್ಕೊಂಡು.
ಇಲ್ಲೊಂದಿಷ್ಟು ಅದ ನೋಡ್ರಿ. ಹೇಳ್ರಿ, ಇವನ್ನ ಕೇಳೋಣ. ಇರೋ ಹೆಂಗೈತ್ರಿ ಇವ?
ಇವು ನಡ್ದಾವನ್ನ.
ನಡ್ದವ?
10,000 ನಾವು, 800 ಅವ್ರು.
ಅವ್ರೇನ? 10,000 ನೀವ್ ಹೇಳಿರಿ.
ನಾವು ಈಗ 800, 200 ಕಡಿಮೆ 10,000 ಅವ್ರು ಬೇಡಾಕತ್ತಾರ.
ಅಂದ್ರ 9,800 ತನ ಅವ್ರು ಕೇಳಾಕತ್ತಾರ.
ಅದಂಗ ಚಂದ ಬಿಟ್ಟು.
ಕೆಂದ ಬಿಟ್ಟು ನೋಡೋಸ್ರಿ, 200 ರೂಪಾಯಿದಾಗ ವ್ಯಾಪಾರ ಎಂತ ನೋಡ್ರಿ.
ಹೇಳಾಕತ್ತೀವಿ ನಾವು.
200 ಕಮ್ಮ 10,000 ತನ ಇವ್ರ ಮಾಲಕರು ಹೇಳಾಕತ್ತಾರ. ಅವ್ರ 9,800 ತನ ಕೇಳಾಕತ್ತಾರ ನೋಡ್ರಿ. ಹೆಚ್ಚು ಕಮ್ಮಿ ಆಗ್ಬೋದು. 100 ಬಿಡುದು, 100 ಕೊಡದ, 9,900 ಲೆಕ್ಕಕ್ಕೆ ಮರಿ ಅದಾವ್ರಿ. ಇಲ್ಲೊಂದಿಷ್ಟು ನೋಡ್ರಿ. ವಾಪಸ್ ಇಲ್ಲೊಂದಿಷ್ಟು ಅದಾವು. ಆ ಕಡೆ ಎಲ್ಲ ಕೆಂಗುರಿ ಅದಾವು. ಬರ್ರಿ, ಹಂಗೆ ಸ್ವಲ್ಪ 5ರಿಂದ 6 ತಿಂಗಳ ಮರಿ ಕೇಳಂಬರ್ರಿ. ಇಲ್ಲೆಲ್ಲ ನೋಡ್ತಿರ್ಬೋದು, ಲಾಟಕ್ ಲಾಟ ಅದಾವು. ಇವು ದೊಡ್ಡ ಮರಿ ಕೇಳಂಬರ್ರಿ ಅನ್ನಾರು. ಇವು ಮರಿ ಚೆನ್ನಾಗದ ನೋಡ್ರಿ. ಎಲ್ಲ ಹೈಟ್ ಅಂತ ಹೈ ಕ್ವಾಲಿಟಿ ಮರಿ ನೋಡ್ರಿ ಇವು. ಮಾಲಕ್ರ, ಹೆಂಗ ಹೇಳ್ತೀರಿ ಇವ್ನ?
16.5 ಹೇಳ್ತೀವಿ.
16.5. ಎಷ್ಟು ತಿಂಗಳದ ಬರ್ತೀವು?
ಇದು 7 ತಿಂಗಳ.
7ರಿಂದ 8 ತಿಂಗಳ ತನ ಅದಾವ ನೋಡೋದ್ರಿ.
7 ತಿಂಗಳ.
ನೋಡೋದ್, 7ರಿಂದ 8 ತಿಂಗಳ ಮರಿ ಅದಾವ ಅಂತ ನೋಡ್ರಿ. ನಡತೇನ್ರಿ ವ್ಯಾಪಾರ?
ವ್ಯಾಪಾರ ನಡೆದೈತ್ರಿ.
ಎಷ್ಟು ತನಕ ಕೇಳ್ತಾ ಇದ್ರಿ?
13.5 ತನಕ ಕೇಳಕಂತಾರೆ.
13.5 ತನಕ ಕೇಳ್ತಾ ಇದಾರೆ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
14.5 ಹಿಂಗೆ ಬಂದ್ರೆ ಬಿಡ್ತೀವಿ.
14.5 ನೋಡೋಸ್ರಿ. ಫೈನಲ್ 14.5 ಬಂದ್ರೆ ಕೊಡ್ತಾರ ಅಂತ ನೋಡೋಸ್ರಿ. ತೋಳಕ್ ಅಡ್ಡಿ ಇಲ್ಲ. ಇವು ಮರಿ ಚೆನ್ನಾಗದ ನೋಡೋಸ್ರಿ. ಯಾವ್ರದ್ದೆ ನೀವು?
ಇವು ಬದಾಮಿ ರೀ.
ಬದಾಮಿ. ನಿಮ್ಮ ಹೆಸರು?
ಮೆಹಬೂಬ್.
ಮೈಬೂಬ್. ಬಾದಾಮಿ ಅವ್ರ ಮೈಬೂಬ್ ಅಂತ ನೋಡ್ರಿ. ಯಾರ ಪರಿಚಯ ಇದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲ ಚೆನ್ನಾಗದ ನೋಡ್ರಿ. ಎಷ್ಟದ ಅಂದ್ರಿ ಮರಿ?
ಇವು 30 ಮರಿ ಅದಾವ ರೀ.
30 ಮರಿ. ಟೋಟಲ್ 30 ಮರಿ ಬ್ಯಾಚ್ ಐತಿ ನೋಡ್ರಿ. 14.5 ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ ಮಾಲಕ್. ವಾಪಸ್ ಈ ಕಡೆ ಒಂದು ಲಾಟ್ ಐತಿ ನೋಡ್ರಿ, ದೊಡ್ಡ ಲಾಟ ಇದು. 5ರಿಂದ 5 ತಿಂಗಳು ಇರ್ಬೋದ್ರಿ. ಇಲ್ಲದ ನೋಡ್ರಿ, ಇವು ದೊಡ್ಡ ಮರಿ ಅದ ನೋಡ್ರಿ. ಮಾಲಕ್, ನಿಮ್ಮ ಅಣ್ಣ ಎಷ್ಟೆಷ್ಟು ತಿಂಗಳದ ಮರಿ ಅಣ್ಣ? 6-6 ತಿಂಗಳು ಸ್ವಲ್ಪ ಜಾಸ್ತಿ ಅದ ನೋಡೋಣ. 8ರಿಂದ 9 ತಿಂಗಳು ಅಂತೂ ಪಕ್ಕ ಅದಾವಲ್ಲ. 8ರಿಂದ 9 ತಿಂಗಳು ಮರಿ ನೋಡ್ರಿ. ಎಷ್ಟು ಅದಾವು ಮರಿ? ಎಷ್ಟು ಎನ್ಸಿಲ್ಲ.
ಗೊತ್ತಿಲ್ಲ, ಎನ್ಸಿಲ್ಲ.
ಏನ್ ಹೇಳ್ತೀರಿ ವ್ಯಾಪಾರ? ಮಾಲಕ್ರು ನಿಮ್ಮ ಬ್ರದರ್ನ ನೋಡ್ರಿ. ಮಾಲಕ್ರು ಇವ್ರ ಬ್ರದರ್ ಅಂತ. ಅಣ್ಣ, ನಿಮ್ಮ ಅಣ್ಣ ಅವರು ಅಲ್ಲ ನೋಡ್ರಿ. ಮಾಲಕರು ಬೇರೆ ಅದಾರಂತ. ಅವ್ರು ಸ್ವಲ್ಪ ಹಂಗ ನಿಂದ್ರಿಸ್ಯಾರ. ರೇಟ್ ಕೇಳಾಕ್ ಹೋದೆ, ರೇಟು ಹೇಳವಲ್ರಿ ಅವ್ರು, ಗೊತ್ತಿಲ್ಲ ಅಂತಾರ. ನನಗನ್ಸಿ ಮಟ್ಟಾಗ ಒಂದು 25 ಹಿಂಗ್ ಹೇಳ್ಬೋದೇನ. ಒಂದ್ 18 ಅಥವಾ 19ಕ್ಕ ಹಿಂಗ ಆಗ್ಬೋದು ನೋಡೋಣ. ಯಾಕಂದ್ರ ಒಂದೊಂದ್ ಮರಿ ದೊಡ್ಡ ಸೈಜ್ ಅದಾನ, ದೊಡ್ಡ ಸೈಜ್ ಒಳ್ಳೆ ಲೈವ್ ವೇಟ್ ಅದಾವನ. ಹೆಚ್ಚು ಕಮ್ಮಿ ಕೇಳಿದ್ರೆ ಗೊತ್ತಾಕೋಣ. ಯಾಕ ಕಣ್ಣಾಗ ಅಳಕಾವಲ್ಲ. ಕೇಳಿದಾಗ ಮಾಗಣಿ ಎಷ್ಟಾಗತ್ತೆ ಅಷ್ಟ ಆಗ್ಬೋದೇನ. ಮರಿ ಚೆನ್ನಾಗದನ, ತೋಳ ಕಡ್ಡಿ ಇಲ್ಲ ಇವನು. ಬರ್ರಿ, ನಮ್ಮ ಮಾರ್ಕೆಟ್ ಮುಗಿಯಾಕ ಬಂತು. ಇನ್ನೊಂದ್ ಸ್ವಲ್ಪ ಕೇಳೋಣ ಬರ್ರಿ ಅಣ್ಣ ಮರಿಗಳು. ಇದು ನೋಡ್ರಿ, ಹಾಳ ದೊಡ್ಡ ಸೈಜ್ ಐತಿ ನೋಡ್ರಿ. ಸಾವ್ಕಾರ, ಎಷ್ಟಲ್ಲಿದ? ಎಂಟಲ್ಲ. ಎಂಟಲ್ಲಿ ಬಂದ್ ಎಷ್ಟು ತಿಂಗಳಾಯ್ತು? 8 ತಿಂಗಳ ಐತಿನ? ಎಂಟಲ್ಲಿ ಬಂದ್ 8 ತಿಂಗಳ ಐತೆ ಅಂತ ನೋಡ್ರಿ ಇದು. ಏನ್ ಹೇಳ್ತೀರಿ ವ್ಯಾಪಾರ? 65,000. ಕಣದ್ದ ಕಣಗಿನಾಗ್ಯಾನ?
ಫೈನಲ್ ವರ್ಗು ಆಡೈತಿ ನೋಡಸ್ತ್ರ, ಫೈನಲ್ ವರ್ಗು ಆಡೈತಿ ಅಂತ ನೋಡ್ರಿ. ಹಾಲಲ್ಲಾಗ ಎರಡಲ್ಲಾಗ ಆಗ್ಯಾವ, ಹಾಲಲ್ಲಾಗ ಎರಡಲ್ಲಾಗ ಆಗ್ಯಾವ ಅಂತ ನೋಡ್ರಿ. ಅರಲ್ಲಾಗ ಓಪನ್ನಿಗೆ ಫೈನಲ್ ವರ್ಗು ಹೋಗಿ ಕಟ್ಟಾಗೈತೆ ಅಂತ. ನಡತ್ತೆ ವ್ಯಾಪಾರ ಎಷ್ಟದ ನಡೆದಿದೆ? 45ರ ಮಟ್ಟ ನಡೆದಿದೆ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ? 55,000 ನೋಡಸ್ತ್ರಿ. ಮರಿ 55,000 ಆದ್ರೂ ಕೊಡ್ತಾರ ಅಂತ ನೋಡ್ರಿ. ಮರಿ ಚೆನ್ನಾಗೈತೆ ನೋಡಸ್ತ್ರಿ, ಹೈಟ್ ಲೆಂತ್ ಹಾಳ ಮರಿ. ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ. ಏ ಮರಿ ಮಾಲಕ್ರ ನಂಬರ್ ಹೇಳ್ರಿ, ಹೇಳಣ್ಣ.
97
9741 95 81 76 ನೋಡೋ ಸರ್, ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡೋ ಸರ್.
95 81 76.
ಆಟದ ಮರಿ ಐತಿ ನೋಡೋ ಸರ್, ಫೈನಲ್ ಅವ್ರಿಗೆ ಆಡೈತೆ ಅಂತ. ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕೋ ಮುಗಿತೇನ್ರಿ ಇದು? ಎಷ್ಟಕ್ಕಾಯ್ತು?
ವಿಡಿಯೋ ಆಗತ್ತೆ ಮಾಡುವ ನೀನು.
32. ಹಾಲಲ್ಲ, ಹಾಲಲ್ಲಿ ಮರಿ ಅಂತ ನೋಡೋ ಸರ್.
ಎರಡಲ್ಲ ಎರಡಲ್ಲ.
ಮರಿ ಎರಡಲ್ಲ ಎರಡಲ್ಲಿ ಬಂದು ಎಷ್ಟು ತಿಂಗಳ ಐತಿ?
ಎರಡಲ್ಲ. ಈಗ ಒಂದು 20 ದಿನ ಆಗೈತೆ.
20 ದಿನ. ಎರಡಲ್ಲಿ ಬಂದು ಒಂದ್ ಜಸ್ಟ್ 20 ದಿನ ಆಗೈತೆ ಅಂತ ನೋಡ್ರಿ. 32ವರೆಗೆ ಐತಲ್ಲ, 32ವರೆಗೆ ವ್ಯಾಪಾರ ಆಗೈತೆ ನೋಡ್ರಿ. ಬಲ್ಲ ಚಂದ ಐತಿ ನೋಡ್ರಿ ಮರಿ, ಬ್ಲ್ಯಾಕ್ನಾಗ ಚಂದ ಐತಿ ಮರಿ. ಬರ್ರಿ ಈ ಕಡೆ ನೋಡಮ್ ಬರ್ರಿ. ಇಲ್ಲೊಂದಿಷ್ಟು ಅದಾವು ಮರಿ, ಇಷ್ಟು ಮರಿ ಬಂದಾವ ಇವತ್ತು, ಜಗ್ಗ ಮರಿ ಬಂದವ. ಇಲ್ಲೊಂದ್ ಐತಿ ನೋಡ್ರಿ. ಮಾಲಕ್ರ ಆಯ್ತೇನ್ರಿ ಇದು?
ಈ ರೊಕ್ಕ ಕೊಟ್ಟಿದ್ರಲ್ಲ ನಮಗೆ.
ಇನ್ನ ಮುಗ್ದಿಲ್ಲ, ಇನ್ನ ಮುಗ್ದಿಲ್ಲ ಅಂತ ನೋಡ್ರಿ. ಬರ್ರಿ ಇಲ್ಲಿ ವ್ಯಾಪಾರ ನಡತ್ ಬರ್ರಿ. ದೊಡ್ಡ ಸೈಜ್ ಮರಿ ನೋಡ್ರಿ ಇದು. ಎಷ್ಟಲ್ರಿ ಇದ?
ಇದು ಈಗ ಎರಡಲ್ಲಿ.
ಎರಡಲ್ಲಿ ಎರಡಲ್ಲಿ ಐತಾರ ಇನ್ನು?
ಇನ್ನು ಹೆಣಲ್ಲಿ.
ಓ ನೋಡಸ್ರಿ, ಇದು ಎರಡಲ್ಲಿ ಐತಿ ಅಂತ ನೋಡ್ರಿ ಮರಿ. ನೋಡ್ತೀವಿ, ಬಿಗ್ ಸೈಜ್ ಐತಿ, ಬಲ್ಲ ಬಿಳಿಕಲ್, ಹೈ ಕ್ವಾಲಿಟಿ ಮರಿ ನೋಡ್ರಿ ಇದು. ಆಯ್ತೇನ್ರಿ ವ್ಯಾಪಾರ?
45ಕ್ಕೆ ಆಗೈತೆ.
45ಕ್ಕೆ ಆಯ್ತು ನೋಡೋ ಸರ್, 45,000ಕ್ಕೆ ವ್ಯಾಪಾರ ಐತೆ ಅಂತ ನೋಡ್ರಿ. ನೀವೇನ್ ಹೇಳಿದ್ರಿ ಮಲಕರ್ ಅವ್ರಿಗೆ?
ನಾವು ಫಸ್ಟ್ 55 ಹೇಳಿದ್ವಿ.
55 ಹೇಳಿದ್ರಿ, 45 ಮಾಗಣಿ ಮಾಡಿ ತಗೊಂಡ್ರ ನೋಡೋ ಸರ್. 55,000 ಹೇಳಿದ್ರಿ ಅಂತ 45,000 ಮಾಗಣಿ ಮಾಡಿ ತಗೊಂಡ್ರ ಅಂತ ನೋಡ್ರಿ. ಆಟದ ಮರಿ ಏನ್ರಿ?
ಹಾಂ, ಆಗ್ಯಾವ್ರಿ, ಹಣಲ್ಯಾಗ ಎರಡು ಕಣ ಆಗ್ಯಾವ.
ಕಣಗಿನಾಗರಿ ಹಾಲಲ್ಲಾಗ ನೋಡೋ ಸರ್, ಹಾಲಲ್ಲಾಗ ಎರಡು ಕಣ ಆದಂತ ಮರಿ ನೋಡೋ ಸರ್. ಅದು ಅಡ್ಡಿಯಲ್ಲಿ ನೋಡೋ ಸರ್, ಮರಿ ಬಿಗ್ ಸೈಜ್ ಐತಲ್ಲ, ಹಂಗ ರೇಟ್ ದುಬಾರಿ ಆಗತ್ತೆ. ಬಿಗ್ ಸೈಜ್ ಐತಲ್ಲ, ರೇಟ್ ದುಬಾರಿ ಆಗತ್ತೆ ಅಂತ ನೋಡಿ ಮಲಕ್ರ. ಮರಿ ಜಗ್ ಬಂದ್ ನೋಡ್ರಿ ಇವತ್ತು ರೇಟ್ ಹೆಂಗೈತಿ?
ರೇಟ್ ಚಲೋ ಐತ್ರಿ.
ರೇಟ್ ಐತಿ ಒಟ್ಟ.
ಮಾಲಿದ್ದಂಗ ರೇಟ್ ಐತಿ. ಇರೋದಿಲ್ಲ.
ಮರಿ ಮ್ಯಾಗ ಮತ್ ಮರಿ ಜಾಸ್ತಿ ಬಂದವ್ ರೇಟ್ ಕಮ್ಮಿ ಆಗ್ಬೇಕಿತ್ತದ.
ಮರಿ ಮ್ಯಾಗ. ಇಲ್ಲ ಇಲ್ಲ ಇಲ್ಲ, ಮರಿ ಮ್ಯಾಗ ರೇಟ್ ಐತೆ ಅದಕ್ಕೆ.
ಒಟ್ಟ ಮರಿ ಇದ್ದಂಗ ರೇಟ್ ಇರ್ತೈತಿ. ಮರಿ ರೇಟ್ ದುಬಾರಿ ಐತಿ ಅಂತ ನೋಡ್ರಿ ಇವತ್ತ. ಒಟ್ ಮರಿ ಮ್ಯಾಗ ಅಜ್ಜ ಸ್ವಲ್ಪ ಜಾಸ್ತಿ ಐತಿ ಅನ್ನೋದಾಗ ಮಾತಾಡ್ತಾರೆ ಇವ್ರು.
ನಂದೊಂದ್ ಮಾಡ್ರಿ ಅಪ್ಪ ಮಾಲಕ.
ಇಲ್ಲೊಂದ್ ಐತಿ ಬರ್ರಿ, ದೊಡ್ಡ ಸೈಜ್ ಐತಿ ನೋಡ್ರಿ. ಅಣ್ಣ, ಎಷ್ಟಾಯ್ತ? ಓಪನ್ ಓಪನ್ ಬಂದ್ ಎಷ್ಟು ತಿಂಗಳ ಐತಿ? 5 ತಿಂಗಳ ಐತೆ. ಕಣದ ಮರಿನಾ? ಕಣಗಿನ ಆಗ್ಯಾವನ? ಎಲ್ಲಿ ಹಾಕಿಲ್ಲ. ಏನ್ ಹೇಳ್ತೀರಿ ವ್ಯಾಪಾರ? 45,000. ನಡತ್ತೇನ? ಎಷ್ಟು ತನಕ ಕೇಳ್ತಾ ಇದ್ರಣ್ಣ? 34, 35ರ ತನಕ ಕೇಳ್ತಾ ಇದ್ರ. ಫೈನಲ್ ಏನಾದ್ರು ಕೊಡ್ತೀರಿ? 35, 35 ಬಂದ್ರೆ ಕೊಡ್ತೀರಿ? 38 ಅಥವಾ 40 ನೋಡ ಸರ್. 38 ಅಥವಾ 40 ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ ಸರ್. ಇವತ್ತು ಮರಿ ಎಲ್ಲ ಭಾರಿ ಭಾರಿ ಮರಿ ಬಂದ ನೋಡ್ರಿ. ಅದೇ ತರ ಇದೇ ತರ ಮಾಹಿತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದೀನಿ ನೋಡ್ರಿ.